ಇಲ್ಲ, ವೀಕ್ಲಿ ಪೇಮೆಂಟೇ ಎಲ್ರಿಗೂ ಅಂತ. ಪೇಮೆಂಟ್ ಅಂತ ಬಂದಾಗ ನನಗೆ ಅದು ಓಕೆ, ನನ್ನ ಕಮಿಟ್ಮೆಂಟ್ಸ್ಗೆ ಅದು ಅಲ್ಲೇ ಕ್ಲಿಯರ್ ಆಗಿ ಹೋಗ್ಬಿಡ್ತು, ಅದು ನಾನು ಹ್ಯಾಪಿ ಅಬೌಟ್ it. But ಇನ್ನು ಬಿಗ್ ಬಾಸ್ ಎಕ್ಸ್ಟೆಂಡ್ ಆಗುತ್ತೆ, ಟೂ ಮಂತ್ಸ್ ಇರ್ತೀರಾ ಅಂದರೆ ಖಂಡಿತ ನಾನು ಇರ್ತಿದ್ದೆ. ಪೇಮೆಂಟ್ಸ್ ಅಲ್ಲಿ ಮ್ಯಾಟ್ರ್ ಆಗಲ್ಲ ನನ್ನ.
ಸೊ ಮಿಸ್ ಮಾಡ್ಕೊಳ್ಳಿ.
ಅದಕ್ಕೆ ಅವರು ರೆಸ್ಪಾಂಡ್ ಮಾಡಿದ್ದಾರೆ. ಸೊ ಕಮಿಟ್ಮೆಂಟ್ಸ್ಗೆ ಏನು ಬೇಕೋ ಅದು ಕೊಟ್ಟಿದ್ದಾರೆ. ಸೊ
ಓಕೆ ಅವಿನಾಶ್, ಇನ್ನು ಬಿಗ್ ಬಾಸ್ ಅಲ್ಲಿ ಎಷ್ಟು ಪೇಮೆಂಟ್ ಕೊಟ್ರು? ಇಲ್ಲಾದ್ರೂ ಹೇಳಿ ಹೇಳಿ, ಎಲ್ಲರಿಗೂ ಕೇಳ್ತಿದೀವಿ, ಯಾರು ಹೇಳ್ತಿಲ್ಲ.
<laughs> ಇಲ್ಲ, ನನಗೆ <laughs>
ವಾ ವೀಕ್ಲಿ ಪೇಮೆಂಟ್ ಕೊಟ್ರ, ಮಂತ್ಲಿ ಪೇಮೆಂಟ್ ಕೊಟ್ರ, ಎಷ್ಟು ಕೊಟ್ರು, ಏನ್ ಕೊಟ್ರು, ಹೆಂಗ್ ಕೊಟ್ರು?
ಇಲ್ಲ, ವೀಕ್ಲಿ ಪೇಮೆಂಟೇ ಎಲ್ರಿಗೂ ಅಂತ ಅನ್ಸತ್ತೆ, ಗೊತ್ತಿಲ್ಲ ಮತ್ತೆ ಎಲ್ರಿಗೂ ಪೇ ಮಂತ್ಲಿನೂ ಇರುತ್ತೆ, ಮಂತ್ಲಿ ಆಗತ್ತೆ ಅದು ಓವರ್ ಆಲ್.
ಓಕೆ.
ಸೊ ಒನ್ ಮಂತೇ ಆಗಿದ್ದು, ಇನ್ನು ನಾನು ಟೂ ಮಂತ್ಸ್ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಟೂ ಮಂತ್ಸ್ ಬಟ್ ಒನ್ ಮಂತೆ. ಬಟ್ ಓವರ್ ಆಲ್ ನನಗೆ ಪೇಮೆಂಟ್ ಬಗ್ಗೆ ನಾನು ಓವರ್ ಆಲ್ ಯಾರ ಹತ್ರನೂ ನಂಗೆ ಪೇಮೆಂಟ್ ಕೊಟ್ಟರೆ ಹೋಗ್ತೀನಿ ಅಥವಾ ಪೇಮೆಂಟ್ ಬಗ್ಗೆ ತುಂಬಾ ತಲೆ ಕೆಡ್ಸೋಣ ಅಂತ ತಲೆ ಕೆಡಿಸಿ ಹೋದ ವ್ಯಕ್ತಿ ಅಲ್ಲ ನಾನು.
ಹ್ಮ್
ಸೊ ನನಗೆ ಏನು ನಾನು ಓಕೆ, ನನ್ನ ಕಮಿಟ್ಮೆಂಟ್ಸ್ಗೆ ಏನು ಇಷ್ಟೊಂದು ಕೊಟ್ಟರೆ ನನಗೆ ಒಳ್ಳೆಯದಿತ್ತು. ಆ ಕಮಿಟ್ಮೆಂಟ್ಸ್ ನನ್ನ ಅಲ್ಲಿ ನನ್ನ ಮನೆಯಲ್ಲಿ ನಾನು ಅಲ್ಲಿ ಒಳಗಡೆ ಇರಬೇಕಾದ್ರೆ ಕಮಿಟ್ಮೆಂಟ್ಸ್ ಮ್ಯಾನೇಜ್ ಆದರೆ ಸಾಕು, ಆಮೇಲೆ ನನ್ನ ಇದಕ್ಕೆ ನನ್ನ ವರ್ಕಿಗೆ ನಾನು ಜಸ್ಟಿಸ್ ಮಾಡ್ತೀನಿ ಅಂತ ಹೇಳಿದೆ.
ಹ್ಮ್
ಅದಕ್ಕೆ ಅವರು ರೆಸ್ಪಾಂಡ್ ಮಾಡಿದ್ದಾರೆ. ಸೊ ಕಮಿಟ್ಮೆಂಟ್ಸ್ಗೆ ಏನು ಬೇಕೋ ಅದು ಕೊಟ್ಟಿದ್ದಾರೆ. So happy about it.
okay, So ಒಂದೊಳ್ಳೆ ಪೇಮೆಂಟ್ ಸಿಕ್ಕಿದೆ, ಅಲ್ಲಿದ್ರೂ ಬೇಜಾರೇನಿಲ್ಲ.
ಇಲ್ಲ ಇಲ್ಲ, ಪೇಮೆಂಟ್ ಸಿಕ್ಕಿದೆ ಅಥವಾ ಪೇಮೆಂಟ್
ಹೇಳಿ ಹೇಳಿ.
ಆಲ್ಮೋಸ್ಟ್ ಪೇಮೆಂಟ್ ಪೇಮೆಂಟ್ ಸಿಗ್ತಾ ಇದೆ ಅನ್ನೋ ತ ಅಲ್ಲಿದ್ರೂ ಆ ಥರ ತಲೆಗೆ ಬಂದೇ ಇಲ್ಲ ನಾನು.
ಹ್ಮ್
ಆ್ಯಕ್ಚುಲಿ ತೀರಾ ಜಾಸ್ತಿ ಪೇಮೆಂಟ್ ಡಿಮಾಂಡ್ ಮಾಡುವ ಮನುಷ್ಯನೂ ಅಲ್ಲ. ಬಟ್ ನನಗೆ ಏನು, ನಾನು ಎಲ್ಲಿ ನಿಂತಾ ಇದ್ದೀನಿ ಅಲ್ಲಂತ ನಂಗೆ ಅದೂ ಗೊತ್ತು.
ಹ್ಮ್ ಹ್ಮ್
ಸೊ ಪೇಮೆಂಟ್ ಅಂತ ಬಂದಾಗ ನನಗೆ ಅದು ಓಕೆ, ನನ್ನ ಕಮಿಟ್ಮೆಂಟ್ಸ್ಗೆ ಅದು ಅಲ್ಲೇ ಕ್ಲಿಯರ್ ಆಗಿ ಹೋಗ್ಬಿಡ್ತು, ಅದು ನಾನು ಹ್ಯಾಪಿ ಅಬೌಟ್ it. But ನನಗೆ ಬಿಗ್ ಬಾಸ್ ಮನೆಯಲ್ಲಿ ನನಗೋಸ್ಕರ, ನನ್ನ ಫ್ಯಾಮಿಲಿಗೋಸ್ಕರ, ನನ್ನ ಫ್ರೆಂಡ್ಸ್, ಈಗ ನನ್ನ ಅಂದರೆ ನನ್ನ ಪ್ರೀತಿ ಮಾಡೋ ಜನರಿಗೋಸ್ಕರ ಇನ್ನೂ ಇರಬೇಕು ಅಂತ ಒಂದು ಆಸೆ ಇತ್ತು.
ಹ್ಮ್ ಹ್ಮ್
ಪೇಮೆಂಟ್ಗೋಸ್ಕರ ಅಲ್ಲಿ ಎಲ್ಲೂ ಬರಲ್ಲ ಅದು. ಪೇಮೆಂಟ್ ಕೊಟ್ಟಿಲ್ಲ, ಯಾಕೋ ನಿಮ್ಗೆ ಇನ್ನು ಎರಡು ವಾರ ಪೇಮೆಂಟ್ ಕೊಡಲ್ಲ, ನೀವು ಇರ್ತೀರಾ ಅಂದ್ರೂ ನಾನು ಹಂಡ್ರೆಡ್ ಪರ್ಸೆಂಟ್ ಎರಡು ವಾರ ಅಲ್ಲ ಎಷ್ಟು ವಾರನೂ ಇರಕ್ಕೆ ಇನ್ನು ಆ ಪಾಯಿಂಟಿಂದ ಆ ಫೋರ್ತ್ ಡೇ ನಾನು ಈ ಈ ಒಂದು ಕಂಡೀಷನ್ ಬರುತ್ತೆ, ಇನ್ನು ಬಿಗ್ ಬಾಸ್ ಎಕ್ಸ್ಟೆಂಡ್ ಆಗುತ್ತೆ, ಟೂ ಮಂತ್ಸ್ ಇರ್ತೀರಾ ಅಂದರೆ ಖಂಡಿತ ನಾನು ಇರ್ತಿದ್ದೆ.
ಹ್ಮ್ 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 ಸೊ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಬಿಗ್ ಬಾಸ್ನ?
ಪೇಮೆಂಟ್ಸ್ ಅಲ್ಲಿ ಮ್ಯಾಟ್ರ್ ಆಗಲ್ಲ ನನ್ನ. ಏನು ಹಂಡ್ರೆಡ್ ಪರ್ಸೆಂಟ್ ನಾನು ನಿಜವಾಗ್ಲೂ ನನಗೆ ಟೂ ಇವಾಗ ಯಾವಾಗಿಂದ ಬಂದಿದ್ದೀನಿ ಹಿಂದೆ, I am not still not come to my myself zone.
ಈಗಲೇ ಮಿಸ್ ಮಾಡ್ಕೊಳ್ತಾ ಇದ್ದೀರಾ? ಹ್ಮ್
ಈಗ ಹೊರಗಡೆ ಬಂದಂಥ ಝೋನಲ್ಲೇ ಇಲ್ಲ ನಾನು, ಟು ಬಿ ವೆರಿ ಆನೆಸ್ಟ್.
ಹ್ಮ್ ಹ್ಮ್
ಇವಾಗ ಮಾತಾಡ್ತಿದ್ದೀನಿ, ಕ್ವಶನ್ ಆನ್ಸರ್ ಮಾಡ್ತಾಯಿದ್ದೀನಿ, ಬಟ್ ತುಂಬಾ ಅಟ್ಯಾಚ್ ಆಗುವಂಥ ವ್ಯಕ್ತಿ ನಾನು. ಸೊ ಬಿಗ್ ಬಾಸ್ ಮನೆಗೆ ತುಂಬ ಅಟ್ಯಾಚ್ ಆಗಿದ್ದೀನಿ.
ಹ್ಮ್
ಆ ನೋವಿದೆ, ಖಂಡಿತ ಆ ನೋವಿದೆ. ಗೊತ್ತಿಲ್ಲ ಯಾವಾಗ ಅದು ಹಂತ ಹಂತ ಜನರ ಪ್ರೀತಿಯಿಂದ ಅಥವಾ ಬೇರೆ ನಾನು ಏನೋ ಮಾಡೋದ್ರಿಂದ ಕಮ್ಮಿ ಆಗ್ಬೋದು.
ಹ್ಮ್
ಬಟ್ ಬಿಗ್ ಬಾಸ್ ಅಂತ ಒಂದು ಅಪರ್ಚುನಿಟಿ, ಇಷ್ಟು ದೊಡ್ಡ ಅಪರ್ಚುನಿಟಿಗೆ ಕೊಟ್ಟಂಥ ಎಲ್ಲ ಚಾನಲ್ ಆಗಲಿ, ಬಿಗ್ ಬಾಸ್ ಟೀಮ್ಗಾಗಲಿ ತುಂಬಾ ನಾನು ಚಿರಋಣಿಯಾಗಿದ್ದೀನಿ.